ನಮ್ಗಲ್ಲಿ ಮುಂದೆ ಗುರಿ ಇದೆ, ಮುಂದೆ ಒಂದು ಹಣ್ಣಿದೆ, ಆ ಹಣ್ಣನ್ನ ಕಿತ್ಕೊಂಡು ನಾವು ತಿನ್ನಬೇಕು, ನಮ್ಮ ಹಸಿವನ್ನ ನೀಗಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕೇ ಹೊರತು ಆ ಹಣ್ಣಿದೆ, ಹಣ್ಣನ್ನ ಕಲ್ಲಿಂದ ಒಡೆದು ಹಣ್ಣನ್ನ ನೆಲಕ್ಕೆ ಕೆಡವಿ ಆ ಹಣ್ಣನ್ನ ಹಾಳು ಮಾಡಬೇಕು ಅನ್ನೋ ಮನಸ್ಥಿತಿಗಳು ನಮಗೆ ಬರಲೇಬಾರ್ದು. ಬಂಧುಗಳೇ, ಕಳೆದ ತಿಂಗಳು ರಾಜ್ಯದಲ್ಲಿ ಕುರುಬರದೇ ಸುದ್ದಿ ಆಗಿತ್ತು. ಕುರುಬ ಸಮುದಾಯ ST ಮೀಸಲಾತಿ ಒಳಗಡೆ ಬರ್ತಾ ಇದೆ, ST ಮೀಸಲಾತಿ ಒಳಗಡೆ ಬರ್ತಾ ಇದೆ ಅಂತೇಳಿ ವಿರೋಧ ಮಾಡಿರುವಂಥದ್ದು, ಪ್ರತಿಭಟನೆಗಳಾಗಿರುವಂಥದ್ದು, ನಿರ್ಣಯಗಳನ್ನು ತೆಗೆದುಕೊಂಡಿರುವಂಥದ್ದು, ನಮ್ಗೊಟ್ಟಿದ್ದಾರಾ ಅಂತ ಕೇಳಿರುವಂಥದ್ದು ಎಲ್ಲವನ್ನೂ ನಾವು ಗಮನಿಸಿದ್ದೀವಿ. ರಾಜಕಾರಣಿಗಳ ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು ಎಲ್ಲವನ್ನೂ ಗಮನಿಸಿದ್ದೇವೆ. ವಾಲ್ಮೀಕಿ ಜಯಂತಿಯ ದಿವಸ ಉಗ್ರಪ್ಪನವರು ಅವರ ಸಮುದಾಯದ ರಕ್ಷಣೆಗೋಸ್ಕರವಾಗಿ ನಿಂತಿದ್ದು, ನಮ್ಮ ತಟ್ಟೆಗೆ ಕೈ ಹಾಕಕ್ಕೆ ಹೋಗಬೇಡಿ, ಜೊತೆಲಿ ಕುತ್ಕೊಂಡು ಊಟ ಮಾಡೋಣ ಬಾ ಅಂತ ಹೇಳಿದ್ದು, ಸಿದ್ದರಾಮಯ್ಯನವರು ನಾನು ಅದ್ರಲ್ಲಿ ಭಾಗಿ ಆಗಿಲ್ಲ ಅಂತ ಹೇಳಿರುವಂಥದ್ದು, ಎಲ್ಲ ವಿಚಾರಗಳನ್ನು ನೀವು ನೋಡಿದ್ದೀರಿ. ಆವತ್ತು ಏನು ಕುರುಬರಿಗೆ ST ಮೀಸಲಾತಿ ಒಳಗಡೆ ಬರ್ತಾರೆ ಅಂತೆಲ್ಲ ಲೆಟರ್ ಔಟ್ ಆದಾಗ ಆ 2 ದಿನಗಳಲ್ಲಿ ಏನು ನಡೆದಂತಹ ಘಟನೆಗಳ ನಡುವೆ ನಮ್ಮ ಸಮುದಾಯದ ಹಿರಿಯ ನಾಯಕರು, ಮಾಜಿ ಸಂಸದರಾಗಿದ್ದಂತಹ ಎಚ್ ವಿಶ್ವನಾಥ್ ಅವರು ಆ ಸಮಯದಲ್ಲಿ ಬೆಂಕಿ ಹೊತ್ತು ಹುರಿಯುವಂತಹ ಸಮಯದಲ್ಲಿ, ಆ ಸಮಯದಲ್ಲಿ ಪ್ರೆಸ್ ಮೀಟ್ ಮಾಡಿ ಕನಕ ಗುರುಪೀಠದ ಜಗದ್ಗುರುಗಳಿಗೆ ಎಚ್ಚರಿಕೆಯ ಮಾತುಗಳನ್ನ ಹೇಳ್ತಾರೆ, ಎಚ್ಚರಿಕೆಯ ಮಾತುಗಳನ್ನ ಹೇಳ್ತಾರೆ. ಈ ಸಮುದಾಯಕ್ಕೆ ST ಮೀಸಲಾತಿಯಲ್ಲಿ ಆಗಿರುವಂತಹ ಅನ್ಯಾಯದ ಬಗ್ಗೆ ಮಾತಾಡಲ್ಲ, ಆ ವಿಚಾರಗಳನ್ನ ಹೇಳಿ ಪ್ರೆಸ್ ಮೀಟ್ ಮಾಡಿ ಉರಿಯುವ ಬೆಂಕಿಗೆ ಮತ್ತಷ್ಟು ತುಪ್ಪ ಸುರಿಯುವಂತಹ ಕೆಲಸ ಆಗುತ್ತೆ. ಸಮುದಾಯಕ್ಕೆ ಯಾವ ವಿಚಾರಗಳು ಯಾವ ರೀತಿ ಕನ್ವೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ನಿನ್ನೆಯ ದಿವಸ ಮಹತ್ವವಾದಂತಹ ಒಂದು ಸಭೆ ನಡೆದಿದೆ. ಬೆಂಗಳೂರಿನ ಶಾಖಾ ಮಠ ಕೇತೋಹಳ್ಳಿಯಲ್ಲಿ ಜಗದ್ಗುರುಗಳ ಸಮ್ಮುಖದಲ್ಲಿ ಒಂದು ಮಹತ್ವವಾದಂತಹ ಸಭೆ ನಡೆದಿದೆ. ST ಮೀಸಲಾತಿಯ ವಿಚಾರದಲ್ಲಿ ಸಭೆ ನಡೆದಿದೆ. ಇಂತಹ ಒಂದು ಸಭೆ ಯಾವತ್ತೂ ಆಗ್ಬೇಕಾಗಿತ್ತು, ಆಂತರಿಕವಾಗಿ ನಡೀತಾ ಇದ್ದಿದ್ದು ನಿನ್ನೆಯ ದಿವಸ ಈ ಸಭೆ ನಡೆದಿರುವುದು ಬಹುಶಃ ಬೆಳಕಿನ ಹಬ್ಬದ ದಿನದಂದು ಕುರುಬ ಸಮುದಾಯಕ್ಕೆ ಈ ಸಭೆ ಅಂತಿದೆಯಲ್ಲ, ಇದೊಂದು ದಿಕ್ಸೂಚಿ ಆಗಲಿದೆ. ಬೀದರ್, ಗುಲ್ಬರ್ಗ, ಯಾದಗಿರಿ 3 ಜಿಲ್ಲೆಯ ಶಿಫಾರಸು 1996ರಿಂದಲೂ ಹೋರಾಟ ಮಾಡ್ತಾ ಇದ್ದಿದ್ದು 2014ರಲ್ಲಿ ಶಿಫಾರಸು ಆಗಿರುವಂಥದ್ದು. ಅಖಂಡ ಕರ್ನಾಟಕದ ಕುರುಬರಿಗೆ ST ಮೀಸಲಾತಿಯಲ್ಲಿ ಆಗಿರುವಂತಹ ಅನ್ಯಾಯ, ಕ್ರಮ ಸಂಖ್ಯೆ 28ರಲ್ಲಿ ಕುರುಬ ಅಂತ ಇದೆ, ಅದನ್ನ ಬ್ರಾಕೆಟ್ ರಿಮೂವ್ ಮಾಡಬೇಕು ಅಂತೇಳಿ ಹೋರಾಟ ಮಾಡಿ ಎಲ್ಲವೂ ಆಗಿ ಜುಲೈ 20ನೇ ತಾರೀಕು ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ಶಿಫಾರಸಾಗಿರುವಂಥದ್ದು. ಅದಾದ ನಂತರ ನಡೆದಂತಹ ಪ್ರಕ್ರಿಯೆಗಳ ಬಗ್ಗೆ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ಈಗ ಕೊಡಗಿನಲ್ಲಿರುವಂತಹ ಕುರುಬ ಸಮುದಾಯ ST ಮೀಸಲಾತಿಯಲ್ಲಿದೆ. ಈ ಮೂರು ಸಬ್ಜೆಕ್ಟ್ ಅನ್ನ ಇಟ್ಕೊಂಡು ಆ ಮೂರು ವಿಭಾಗದ ಮುಖಂಡರುಗಳನ್ನ ಸೇರಿಸ್ಕೊಂಡು ಜಗದ್ಗುರುಗಳು ನಿನ್ನೆ ಕೇತೋಹಳ್ಳಿನಲ್ಲಿ ಏನು ವಿಶ್ವನಾಥ್ ಅವರು ಪ್ರೆಸ್ ಮೀಟ್ ಮಾಡಿ ವಿರೋಧ ಮಾಡಿದ್ರೂ ಸಹ, ಜಗದ್ಗುರುಗಳಿಗೆ ಮನಸ್ಸಿಗೆ ನೋವಾಗಿದ್ರೂ ಸಹ, ಆದರೂ ಸಹ ಸಮುದಾಯದ ಶಕ್ತಿ ಕೇಂದ್ರವಾಗಿ ಈ ಸಮುದಾಯ ನನಗೆ ಜವಾಬ್ದಾರಿ ಕೊಟ್ಟಿದೆ, ಈ ಸಮುದಾಯ ಜವಾಬ್ದಾರಿ ಕೊಟ್ಟಿದೆ, ನಾನಿರುವವರೆಗೂ ಈ ಸಮುದಾಯಕ್ಕೆ ಏನಾದರೂ ಮಾಡಿಕೊಟ್ಟು ಹೋಗಬೇಕು, ನಾನು ಮಾಡಿದ್ದು ಮಠ, ನಾನು ಮಾಡಿದ್ದು ಮಠ ಮಾಡಿದ ತಕ್ಷಣ ಮಠಕ್ಕೆ ಆದಾಯ ಮಾಡಿಕೊಡುವಂಥ ಕೆಲಸ ಯಾರೂ ಮಾಡಲಿಲ್ಲ. 20,000 ರೂಪಾಯಿ ಕೊಟ್ಟು ಒಂದು ಟ್ರಂಕ್ ಕೊಟ್ಟು ಕಳಿಸಿದ್ರು. 175 ಕೋಟಿ ರೂಪಾಯಿ ಆಸ್ತಿ ಕಾಗಿನೆಲೆ ಕನಕ ಗುರುಪೀಠದಿಂದ ಆಗಿರುವಂಥದ್ದು. ಅದರ ದಾಖಲೆಗಳನ್ನು ಸಹ ನಾನು ನಿಮ್ಗೆ ಹೇಳಿದ್ದೇನೆ. ಅಂತಹ ಜಗದ್ಗುರುಗಳು ಈ ನೋವಿನ ಮಧ್ಯೆ ಈ ಸಮುದಾಯಕ್ಕೆ ST ಮೀಸಲಾತಿ ಸಿಗಲೇಬೇಕು, ವಿಸ್ತಾರ ಆಗಲೇಬೇಕು ಅನ್ನೋದ್ರ ವಿಚಾರವಾಗಿ ರುದ್ರಣ್ಣ ಗುಳ್ಗುಳಿಯವ್ರ ಜೊತೆ ಕೂತ್ಕೊಂಡು ನಿರಂತರವಾದಂತಹ ಚರ್ಚೆಗಳು, ಸಭೆಗಳು ನಡೆದು ನಿನ್ನೆಯ ದಿವಸ ಬಂಡಪ್ಪ ಕಾಶಂಪುರ್ ಅವರು, ಮಾಜಿ ಸಹಕಾರ ಸಚಿವರು ಬಂಡಪ್ಪ ಕಾಶಂಪುರ್ ಅವರು, ರಘುನಾಥ್ ಮಲ್ಕಾಪುರಿ ಅವರು, ಕೆ ವಿರೂಪಾಕ್ಷಪ್ಪನವರು, ರುದ್ರಣ್ಣ ಗುಳ್ಗುಳಿಯವರು, KM Metri ಅವರು ಮತ್ತು ಅಧಿಕಾರಿ ವರ್ಗ, ನಮ್ಮ ಸಮುದಾಯದ ಅಧಿಕಾರಿ ವರ್ಗಗಳು ಹಾಗೂ ಹೋಗುಗಳ ಬಗ್ಗೆ ಚರ್ಚೆ ಮಾಡುವಂತಹ ವಿಚಾರಗಳನ್ನು ತೆಗೆದುಕೊಂಡು ನಿನ್ನೆಯ ದಿವಸ ಸುದೀರ್ಘ ಚರ್ಚೆ ನಡೆದಿದೆ. ಸುದೀರ್ಘ ಚರ್ಚೆಯ ನಂತರ ಒಂದು ಒಳ್ಳೆಯ ನಿರ್ಣಯ ಮಾಡಲಾಗಿದೆ. ಇದ್ದಂತಹ ಗೊಂದಲಗಳನ್ನು ನಿವಾರಿಸಿಕೊಳ್ಳಲಾಗಿದೆ. ಈಗ ಸಮುದಾಯಕ್ಕೆ ST ಮೀಸಲಾತಿ ವಿಸ್ತಾರ ಆಗಲೇಬೇಕು, ಆಗಿರುವಂತಹ ಅನ್ಯಾಯವನ್ನು ಸರಿಪಡಿಸಲೇಬೇಕು ಅನ್ನೋ ವಿಚಾರದಲ್ಲಿ ಒಂದು ದಿಟ್ಟವಾದಂತಹ ಒಂದು ನಿರ್ಣಯ ಮಾಡಲಾಗಿದೆ. ಖಂಡಿತವಾಗ್ಲೂ ಬೆಳಕಿನ ಹಬ್ಬದಂದು ಇದೊಂದು ಕುರುಬ ಸಮುದಾಯಕ್ಕೆ ಒಂದು ಒಳ್ಳೆಯ ದಿನ ಅಂತ ನಾವು ಹೇಳ್ಬೋದು. ನಾವು ಮಾತಾಡಬೇಕಾಗಿರುವಂತಹ ವಿಚಾರ ಇದು, ನಾವು ಚರ್ಚೆ ಮಾಡಬೇಕಾಗಿರುವಂತಹ ವಿಚಾರ ಇದು. ನೀವು ಪ್ರೆಸ್ ಮೀಟ್ ಮಾಡಿಬಿಟ್ಟು ಸಿದ್ದರಾಮಯ್ಯನವರು ವೇದಿಕೆ ಮೇಲೆ ಹೇಳಿದ ತಕ್ಷಣ ನಮಗೆ ಬೂಸ್ಟ್ ಆಗೋಯ್ತು, ನಾವು ಬೂಸ್ಟರ್ ಸಿಕ್ಬಿಡ್ತು, ನಾವೇನೋ ಮಾಡ್ತೀವಿ ಅಂತ ಅಲ್ಲ. ನಾವು ದಿಢೀರಂತ ನಾವು ಪ್ರತಿಭಟನೆ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅಂತಲ್ಲ. ಹೋರಾಟ ಮಾಡಬೇಕಾಗಿರೋ ಸಮಯದಲ್ಲಿ ಹೋರಾಟ ಮಾಡಿ ಆಗಿದೆ. ಟೆಕ್ನಿಕಲಿ ಏನು ಮಾಡಬೇಕು ಆ ಕೆಲಸವೂ ಸಹ ಮಾಡಲಾಗ್ತಾ ಇದೆ. ಚಾಣಕ್ಯತನದಿಂದ, ಜಾಣ್ಮೆಯಿಂದ, ತಾಳ್ಮೆಯಿಂದ, ಯುಕ್ತಿಯಿಂದ ಇದನ್ನು ಬಳಸ್ಕೊಂಡು ನಾವು ST ಮೀಸಲಾತಿಯನ್ನು ಪಡಿಬೇಕು. ಖಂಡಿತವಾಗ್ಲೂ ಹೋರಾಟದ ಸಮಯ ಬಂದಾಗ ಖಂಡಿತವಾಗ್ಲೂ ಚರ್ಚೆ ಮಾಡಿ ಯಾವ ರೀತಿ ಕರೆ ಕೊಡಬೇಕು, ನಾವು ದೆಹಲಿಗೆ ಚಲೋ ಹೋಗ್ಬೇಕಾ, ಚಲೋ ಹೋಗ್ಬೇಕಾದ್ರೆ ಯಾವ ರೀತಿ ಹೋಗ್ಬೇಕು, ಎಷ್ಟು ಟ್ರೈನ್ಗಳನ್ನು ಬುಕ್ ಮಾಡಬೇಕು, ಯಾವ ರೀತಿ ಹೋಗ್ಬೇಕು, ಎಲ್ಲವನ್ನೂ ಸಹ ಆ ಸಮಯ ಬಂದಾಗ ಹೇಳ್ತಾರೆ. ಆ ಸಮಯ ಬಂದಾಗ ಸಮುದಾಯಕ್ಕೆ ನಾವು ಹೇಳ್ತೇವೆ. ಈಗ ಆಗಬೇಕಾಗಿರುವಂಥ ಕೆಲಸ ಏನಂದರೆ ಇದು ಚರ್ಚೆಗಳಾಗಬೇಕು. ಸಮುದಾಯದ ಶಕ್ತಿ ಕೇಂದ್ರ ಕನಕ ಗುರುಪೀಠಗಳೇ ಇವತ್ತು ಶಕ್ತಿ ಕೇಂದ್ರಗಳು. ನಾವು ಈ ಸಮುದಾಯ ಯಾವ ರೀತಿ ಯೋಚನೆ ಮಾಡ್ತಾ ಇದೆ ಅಂತಂದ್ರೆ, ಹೋರಾಟ ಮಾಡಬೇಕು, ಮನವಿ ಕೊಡಬೇಕು, ಪ್ರತಿಭಟನೆ ಮಾಡಬೇಕು. ಒಂದಷ್ಟು ಜನ ನಾವು ನೋಡ್ತಾ ಇರ್ತೀವಿ ವಾಟ್ಸಾಪಲ್ಲಿ, ಪ್ರತಿಭಟನೆ ಮಾಡಬೇಕು, ಹೋರಾಟ ಮಾಡಬೇಕು, ಮನವಿ ಕೊಡಬೇಕು, ಮಾಡಬೇಕು. ಈಗ ಚಾಣಕ್ಯತನದಿಂದ ಏನು ಕೆಲಸ ಮಾಡಬೇಕು, ಇದ್ದಂತಹ ಗೊಂದಲಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು, ಎಲ್ಲವೂ ಸಹ ಬೆಳಕಿನ ಹಬ್ಬದೊಂದಿಗೆ ಎಲ್ಲವೂ ಸಹ ಗೊಂದಲಗಳೆಲ್ಲವೂ ಸಹ ನಿವಾರಣೆ ಆಗಿ ಒಂದು ಉತ್ತಮವಾದಂತಹ ಒಂದು ನಿರ್ಧಾರ ಆಗಿದೆ. ಖಂಡಿತವಾಗ್ಲೂ ನಮಗೆಲ್ಲರಿಗೂ ವಿಶ್ವಾಸ ಇದೆ, ನಂಬಿಕೆ ಇದೆ. ಮುಂದಿನ ದಿನಗಳಲ್ಲಿ ಏನು ಕುರುಬರಿಗೆ ಆಗಿರುವಂತಹ ST ಮೀಸಲಾತಿಯಲ್ಲಿ ಆಗಿರುವಂತಹ ಅನ್ಯಾಯವನ್ನು ಸರಿಪಡಿಸಿ ಮೀಸಲಾತಿಯ ಪ್ರಮಾಣವನ್ನು ಹೆಚ್ಚಳ ಮಾಡಿಕೊಂಡು ಕುರುಬ ಸಮುದಾಯ ST ಮೀಸಲಾತಿ ಪಟ್ಟಿ ಒಳಗಡೆ ಬರುತ್ತೆ ಎಂಬ ಅಚಲವಾದಂತಹ ನಂಬಿಕೆ.
ಅಚಲವಾದಂತಹ ನಂಬಿಕೆ ನಮಗೆಲ್ಲರಿಗೂ ಇದೆ. ಖಂಡಿತವಾಗಲೂ ಆ ಚರ್ಚೆಯ ವಿಚಾರಗಳನ್ನು ಸಹ ನಾವು ರಾತ್ರಿ rudrannagulaguli ಎಲ್ಲ ವಿಚಾರಗಳನ್ನು ಕನಕ ಟಿವಿಗೆ ಹೇಳಿದ್ದಾರೆ. ಖಂಡಿತವಾಗಲೂ ಅವರೆಲ್ಲರಿಗೂ ಸಹ ಕೈ ಮುಗಿದು ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಯಾಕೆಂದರೆ ಸಮುದಾಯದ ಬಗ್ಗೆ ಕಾಳಜಿಯುಳ್ಳಂತಹ ನಿಜಕ್ಕೂ ಬಂಡೆಪ್ಪ ಕಾಶೆಂಪೂರ್ ಅವರನ್ನು ನಾವು ಯಾಕೆ ನೆನೆಸ್ಕೊಳ್ಬೇಕು? ಅವರು ಸಹಕಾರ ಸಚಿವರಾಗಿದ್ದಾಗ, ಸಮ್ಮಿಶ್ರ ಸರ್ಕಾರ ಇದ್ದಾಗ ಅವ್ರ ಮನೆಗೆ ನಾವು ಬರ್ತೀವಿ ಅಂತಂದಾಗ ನಾವೊಂದು 20-25 ಜನ ಹೋಗಿದ್ದಾಗ ಕೂರಿಸ್ಕೊಂಡು 3 ತಾಸು ಮಾತನಾಡಿರುವಂಥದ್ದು. ಅವತ್ತು ಕುಲಶಾಸ್ತ್ರ ಅಧ್ಯಯನದ ಏನು ಆದೇಶ ಆದಾಗ ಕುತ್ಕೊಂಡು ಚರ್ಚೆ ಮಾಡಿರುವಂಥದ್ದು, ಅವ್ರು ಕೊಟ್ಟಂತಹ ಸಹಕಾರ ಇತ್ತಲ್ಲ, ಅವ್ರು ಇವತ್ತಿಗೂ ಸಹ ನಮ್ಮ ಸಮುದಾಯದಲ್ಲಿ ನೀವು ಸಮುದಾಯದ ಬಗ್ಗೆ ನೀವೇನೇ ಕೇಳಿ, ಬಂಡೆಪ್ಪ ಕಾಶೆಂಪೂರ್ ಅವರು ಏನೇ ಕೇಳಿ ಮಾಡಿಕೊಡ್ತಾರೆ, ಅವರ ಇತಿಮಿತಿನಲ್ಲಿ ಮಾಡಿಕೊಡ್ತಾರೆ, ಸ್ಪಂದಿಸ್ತಾರೆ, ಏನಾದರೂ ಹೇಳಿದ್ರೆ ಸ್ಪಂದಿಸ್ತಾರೆ. ಅವರ ಋಣವನ್ನು ಸಹ ನಾವು ಮರಿಬಾರ್ದು. ಬಂಡೆಪ್ಪ ಕಾಶೆಂಪೂರ್ ಅವರಾಗಿರ್ಬೋದು, ನಮ್ಮ ಯಾರು ಜಗದ್ಗುರುಗಳಾಗಿರ್ಬೋದು, ಇವರೆಲ್ಲರೂ ಸಹ ಸಮುದಾಯದ ಬಗ್ಗೆ ಚಿಂತನೆ ಮಾಡುವಂಥವ್ರು. ಆದರೆ ನಾವು ಸಮುದಾಯದಲ್ಲಿ ನಾವು ಯಾವ ರೀತಿ ಯೋಚನೆ ಮಾಡ್ತಾ ಇದ್ದೀವಿ, ನಾವು ಯಾವ ರೀತಿ ಹೋಗ್ತಾ ಇದ್ದೀವಿ, ನಮಗೆ ಬರಲೇಬಾರ್ದು. ಖಂಡಿತವಾಗಲೂ ಒಳ್ಳೆಯದಾದಂತಹ ನಿರ್ಣಯಗಳು ಆಗುತ್ತೆ. ಮುಂದೆ ಗುರಿ ಇದೆ, ಹಿಂದೆ ಗುರುಗಳಿದ್ದಾರೆ, ಗುರುಗಳ ಹಿಂದೆ ನಾವೆಲ್ಲ ಇದ್ದೀವಿ. 100% ಕುರುಬರಿಗೆ ST ಮೀಸಲಾತಿ ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ ಎಂಬ ನಂಬಿಕೆ ಇದೆ. ಪ್ರಾಮಾಣಿಕವಾದಂತಹ ಪ್ರಯತ್ನ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಈ ದೀಪಾವಳಿಯಂದು ನಾವು ಬಯಸೋದು ಇಷ್ಟೇ, ಈ ಸಮುದಾಯದ ಮೇಲೆ ನಡೀತಾ ಇರುವಂತಹ ಅಟ್ರಾಸಿಟಿ ದೌರ್ಜನ್ಯಗಳು ನಿಲ್ಲಬೇಕು. ಅದಕ್ಕೂ ಸಹ ಬೇರೆ ಒಂದು ವಿಚಾರ, ST ಮೀಸಲಾತಿ ಏನು ಒಳಗಡೆ ಬರುವುದಕ್ಕಿಂತ ಮುಂಚಿತವಾಗಲಿ ಬೇರೆ ಒಂದು ನಿರ್ಧಾರಗಳನ್ನು ಸಹ ನಾವು ಮಾಡ್ತಾ ಇದ್ದೇವೆ. ಖಂಡಿತವಾಗಲೂ ಸಮಯ ಬಂದಾಗ ಅದನ್ನೂ ನಾವು ಹೇಳ್ತೇವೆ. ಈಗ ರಾಜ್ಯಾದ್ಯಂತ ಏನು ಹಾಲುಮತ ಮಹಾಸಭಾ ಈಗ ರಾಜ್ಯಾದ್ಯಂತ 4 ಸಭೆಗಳನ್ನು ಮಾಡಲಿಕ್ಕೆ, ಅಂದರೆ ಮಾಹಿತಿ ಸಭೆಗಳನ್ನು ಮಾಡಲಿಕ್ಕೆ ಈಗಾಗಲೇ rudrannagulaguli ಈಗಾಗಲೇ ಕನಕ TV ಜೊತೆ ಮಾತಾಡಿದ್ದಾರೆ. 26ನೇ ತಾರೀಕು ಏನು ದಾವಣಗೆರೆಯಲ್ಲಿ ನಾಯಕರಾಗಿ ಸಭೆಯ ನಂತರ ದಾವಣಗೆರೆಯಲ್ಲಿ 3 ಗಂಟೆಯ ನಂತರ ಅದೊಂದು ಸೆಷನ್ ಅಂತ ಅದನ್ನು ಹೆಚ್ಚುವರಿಯಾಗಿ ಮಾಡಿಕೊಂಡಿದ್ದಾರೆ. ಅದಾದ ನಂತರ ಕಲ್ಯಾಣ ಕರ್ನಾಟಕ ಇರ್ಬೋದು, ಈ ಕಡೆ ಕೋಲಾರ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಎಲ್ಲ ಕಡೆ ಮಾಹಿತಿ ಸಭೆಗಳು, ಇದು ಸಮಾವೇಶ ಅಲ್ಲ, ಮಾಹಿತಿ ಸಭೆಗಳನ್ನು ಮಾಡುವಂತಹ ಕೆಲಸ ಮಾಡಬೇಕು ಅಂತೇಳಿ ಅದೊಂದು ಚರ್ಚೆ ನಡೀತಾ ಇದೆ. ಬಂಧುಗಳೇ, ನಾವು ಯೋಚನೆ ಮಾಡಬೇಕಾಗಿರೋದು ಇಷ್ಟೇ. ನಮ್ಮ ಮುಂದೆ ಇದ್ದಂತಹ ಅವಕಾಶಗಳನ್ನು ನಾವು ಕೈ ಚೆಲ್ಕೊಂಡಿದ್ದೀವಿ, ಮತ್ತೊಮ್ಮೆ ನಾವು ಪಡಿಬೇಕಾದಂತಹ ಅನಿವಾರ್ಯತೆ. ನಾನು ಹೇಳಿದ್ನಲ್ಲ, 76ರಲ್ಲಿ ಪಾರ್ಲಿಮೆಂಟಲ್ಲಾದಂತಹ ಚರ್ಚೆ ಅವಾಗೂ ಕಳ್ಕೊಂಡ್ವಿ, 86ರಲ್ಲಿ ಕಳ್ಕೊಂಡ್ವಿ, 91ರಲ್ಲಿ ಕಳ್ಕೊಂಡ್ವಿ. ಈಗ 2025ರಲ್ಲಿ ಮತ್ತೊಮ್ಮೆ ನಮಗೆ ಏನೋ ಆಶಾಕಿರಣ ಮೂಡ್ತಾ ಇದೆ, ಮತ್ತೊಮ್ಮೆ ಭರವಸೆ ಮೂಡ್ತಾ ಇದೆ. ಆ ಭರವಸೆಯನ್ನು ನಾವು ಏನೋ ಎನ್ಕ್ಯಾಶ್ ಮಾಡ್ಕೊಳ್ಬೇಕು, ಸಮುದಾಯಕ್ಕೆ ST ಮೀಸಲಾತಿ ವಿಸ್ತಾರ ಆಗಬೇಕು ಎಂದು ಒಂದೇ ಒಂದು ಗುರಿಯಿಂದ ನಾವು ಹೋಗೋಣಂತೆ. ಇಲ್ಲಿ ಗೊಂದಲಗಳಿಗೆ ಅವಕಾಶ ಬೇಡ. ನಾವು ಇವತ್ತಿಗೂ ಹೇಳ್ತೀವಿ, ನಾಳೆನೂ ಹೇಳ್ತೀವಿ, ಮೊನ್ನೆ ಮುಂಚೆನೇ ಹೇಳಿದ್ದೀವಿ, ನಮ್ಗೆ ಯಾರ ಮೇಲೆ ವೈಯಕ್ತಿಕ ದ್ವೇಷ ಇಲ್ಲ.
ಸಮುದಾಯಕ್ಕೆ ನ್ಯಾಯ ಸಿಗಬೇಕು, ST ಮೀಸಲಾತಿಯಲ್ಲಿ ನ್ಯಾಯ ಸಿಗಬೇಕು, ಇದೊಂದೇ ಉದ್ದೇಶ ನಮ್ಮದು. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಹಿಂದೆ ಆದಂತಹ ತಪ್ಪುಗಳು ಈಗ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಕೆಲವೊಂದು ಅಂಶಗಳನ್ನು ನಾವು ಹೇಳಲೇಬೇಕಾದಂತಹ ಅನಿವಾರ್ಯತೆ, ಸಮುದಾಯಕ್ಕೆ ಹೇಳಲೇಬೇಕಾದಂತಹ ಅನಿವಾರ್ಯತೆಯಿಂದ ನಾವು ಹೇಳ್ತಾ ಇದ್ವಿ. ಆಂತರಿಕವಾಗಿ ನಡೀತಾ ಇತ್ತು, ಈಗ ಅನಿವಾರ್ಯವಾಗಿ ಹೇಳುವಂತಹ ಪರಿಸ್ಥಿತಿ ತಂದಿಟ್ಟಿದ್ದಾರೆ, ಹೇಳ್ತಾ ಇದ್ವಿ. ಕನಕ TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.